ನಮಸ್ತೆ ಪ್ರಿಯ ವೀಕ್ಷಕರೇ, ನಮಸ್ತೆ. ನಾವು ಇಂದು ಸಾರಿಗೆ ಸಂಸ್ಥೆ ಹೋರಾಟದ ಬಗ್ಗೆ ಕಾರ್ಯಕ್ರಮದ ನೋಡ್ತಿದ್ದೀವಿ. ಏಕೆಂದರೆ ಎಷ್ಟೋ ಜನ ಕಾರ್ಮಿಕರು ಈಗಾಗಲೇ ಒಂದು ತಿಂಗಳಿಂದ ಮುಷ್ಕರ ಮಾಡ್ತೀವಿ ಮುಷ್ಕರ ಮಾಡ್ತೀವಿ ಅಂತೇಳಿ ಹೇಳ್ಕೊಂಡು ಬಂದಿದ್ದಾರೆ. ಎಲ್ಲ ಕಡೆ ಪ್ರಚಾರ ಮಾಡಿ ಘಟಕ ಘಟಕಗಳಲ್ಲಿ ಹೆಚ್ಚಿನದಾಗಿ ಪ್ರಚಾರವನ್ನು ಕೊಟ್ಟಿದ್ದಾರೆ. ಆದರೂ ಸಹ ನೋಡಿ, ಇವರ ಹೋರಾಟಕ್ಕೆ ಸರ್ಕಾರ ಯಾವುದೇ ಬೆಲೆ ಕೊಟ್ಟಿಲ್ಲ. ಸರ್ಕಾರ ಏನೇ ಮಾಡಿದ್ರು ನಾವು ಜಗ್ಗೋದಿಲ್ಲ ಅನ್ನೋ ಮಟ್ಟಕ್ಕೆ ಬಂದ್ರೂ ಕಾರ್ಮಿಕರು ಮಾತ್ರ ಯಾವುದೇ ಕಾರಣದಿಂದ ಜಗ್ಗದೆ ಇವತ್ತು ಮುಷ್ಕರವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಏಕೆಂದರೆ ಅವರೇನು ಅನ್ಯಾಯವಾಗಿ ಮಾಡ್ತಾ ಇಲ್ಲ, ನ್ಯಾಯಯುತವಾಗಿ ತಮ್ಮ ಬೇಡಿಕೆಗಳಿಗೋಸ್ಕರ ನೌಕರರು ಹೋರಾಟ ಮಾಡ್ತಿದ್ದಾರೆ. ಒಂದು ತಿಂಗಳಿಂದ ಮುಂಚಿತವಾಗಿ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಘಟಕಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಹೋರಾಟ ಮಾಡ್ತಿದ್ದಾರೆ. ಆದರೂ ಸಹ ಕೆಲವು ಅಧಿಕಾರಿಗಳು ಅವರನ್ನು ಬಲವಂತವಾಗಿ ಮಾರ್ಗಕ್ಕೆ ಕಳಿಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇದು ಕೆಲವು ಕಾರ್ಮಿಕಗಳ ಮೇಲೆ ಮುಷ್ಕರ ಭಾಳ ಪರಿಣಾಮ ಬೀರ್ತಾ ಇದೆ. ಏಕೆಂದರೆ ಇತ್ತೀಚೆಗೆ ಸುಮಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಗ್ರಿಮೆಂಟು ಮತ್ತು ಮೂವತ್ತೆಂಟು ತಿಂಗಳ ಬಾಕಿ ಕೊಡಬೇಕು ಅಂತೇಳಿ ಕಾರ್ಮಿಕ ಸಂಘಟನೆಗಳು ಹೇಳಿದರೂ ಸಹ ಸರ್ಕಾರ ಇದಕ್ಕೆ ಯಾವುದೇ ಸ್ಪಂದನೆ ಕೊಟ್ಟಿಲ್ಲ. ಆದರೂ ಕಾರ್ಮಿಕರನ್ನು ಬಲವಂತವಾಗಿ ಕರ್ತವ್ಯಕ್ಕೆ ಕಳಿಸ್ತಾ ಇದ್ದಾರೆ. ಇದು ನ್ಯಾಯ ಯಾವ ನ್ಯಾಯ ಅಂತೇಳಿ ಕೇಳಬೇಕಾಗಿದೆ. ಕಾರ್ಮಿಕರಿಗೆ ಕೊಡಬೇಕಾಗಿರೋದನ್ನು ಕೊಟ್ಟರೆ ಅವರು ಕೆಲಸ ಮಾಡ್ತಾರೆ. ಏಕೆಂದರೆ ಹಗಲು ರಾತ್ರಿ ತನ್ನ ಜೀವನ ಹೊಟ್ಟೆ ಒತ್ತೆ ಇಟ್ಟು ಕರ್ತವ್ಯ ನಿರ್ವಹಿಸ್ತಾ ಇರೋದಂದರೆ ಸಾರಿಗೆ ಕಾರ್ಮಿಕರು. ಹೀಗಾಗಿ ನೀವು ನೀವು ನೋಡಿದ್ದೀರಾ, ಇತ್ತೀಚೆಗೆ ಹಲವಾರು ಕಡೆ ಕಾರ್ಮಿಕರು ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ. ಏಕೆ ನಿದ್ದೆ ಇಲ್ದಲೇ ಜೀವ ಹೋಗಿದ್ದಾವೆ. ಇಂಥ ಇದರಲ್ಲೂ ನೋಡಿ, ಇಲ್ಲಿ ಮುಷ್ಕರ ಈಗಾಗಲೇ ಯಶಸ್ವಿ ಆಗ್ತಾ ಇದೆ. ಯಶಸ್ವಿಯತ್ತ ಮುಷ್ಕರ ನಡೀತಾ ಇದೆ. ಎಷ್ಟೋ ಕಡೆ ಬಸ್ಗಳೇ ಇಲ್ಲ, ಕೆಲವು ಕಡೆ ಕಲ್ಲು ತೂರಾಟ ನಡೆದಿದೆ. ಆದರೂ ಕೆಲವು ಕಡೆ ಕಾರ್ಮಿಕರನ್ನು ಬಲವಂತವಾಗಿ ಕರ್ತವ್ಯಕ್ಕೆ ಕಳಿಸಿ ಈ ರೀತಿ ಕಲ್ಲು ತೂರಾಟ ಮಾಡಿಸ್ತಿದ್ದಾರೆ. ಸಾರ್ವಜನಿಕರು ಇದಕ್ಕೆ ಭಾಳ ಸಹಕಾರ ಕೊಡ್ತಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗ್ತಾಯಿಲ್ಲ. ಯಾಕೆಂದರೆ ಒಂದು ತಿಂಗಳ ಮುಂಚಿತವಾಗಿ ನಾವು ಮುಷ್ಕರ ಮಾಡ್ತೀವಿ ಅಂತೇಳಿ ಸಾರ್ವಜನಿಕರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದರು. ಕೊಟ್ಟಿದ್ದರೂ ಸಹ ಕೆಲವು ಸಾರ್ವಜನಿಕರು ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ ಅಷ್ಟೇ. ಇರಲಿ, ಆದರೂ ಹೋರಾಟ ಯಶಸ್ವಿ ಆಗ್ತಾಯಿದೆ. ಆ ಯಶಸ್ವಿಗೆ ನಮ್ಮ ಮಾಧ್ಯಮ ಯಾವಾಗಲೂ ಸಹಕಾರ ಇರುತ್ತೆ ಅಂತೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಜುಲೈ ಇವತ್ತು ನಾವು ರಿಕಾರ್ಡ್ಸ್ ತಗೊಂಡು ಹೋಗಿದ್ವಿ. ಫೋರ್ ಜುಲೈ ರಿಕಾರ್ಡ್ಸ್ ತಗೊಂಡು ಹೋಗಿರೋದು because ಅದು ಚರ್ಚೆಗೆ ಬರುತ್ತೆ ಅಂದ್ಕೊಂಡಿರಲಿಲ್ಲ. ಅವರು ಒಂದು ಒಂದು ಇಪ್ಪತ್ತರಿಂದ ಜಾರಿ ಆಗಿದೆ ಅಂತ ನಾವು ಚೀಫ್ ಮಿನಿಸ್ಟರ್ ಇಲ್ಲ, ಜಾರಿ ಆಗಿಲ್ಲ, ಫೆಬ್ರವರಿ ಇಪ್ಪತ್ತ್ಮೂರರಿಂದ ಜಾರಿ ಆಗಿದೆ. ನಾನು ಪೇ ಸ್ಕೇಲ್ಸ್ನೆಲ್ಲ ಕೊಟ್ಟೆ. ಒಂದು ಒಂದು ಇಪ್ಪತ್ತರಿಂದ ಪೇ ಸ್ಕೇಲ್ಸ್ ಹೊಸದಾಗಿ ಮಾಡಿದ್ದಾರೆ, ಇನ್ಕ್ರಿಮೆಂಟ್ ರೇಟು ಡಬಲ್ ಆಗಿದೆ, ಅದೆಲ್ಲ ತಗೊಂಡು ಕೊಟ್ಟೆ. ಚೀಫ್ ಮಿನಿಸ್ಟರ್ ಯಾವ ಮಾಡಿದ್ದಿದ್ದು ಸ್ವಾಮಿ ನೋಡಿ, ಯಾವಾಗಲೇ ಮಾಡಿರೋದು ಒಂದು ಒಂದು ಇಪ್ಪತ್ತರಿಂದ ಜಾರಿಗೆ ಬಂದಿದೆ ಅಂತ ಅದರಲ್ಲೇ ಇದೆ.
ಇದೇ ಕ್ವಶನ್ ಹೇಳಿದ್ದಾರೆ ಸರ್.
ನಾವು ಕೊಟ್ಟಿವಿ ಅದನ್ನು. ಅಂದರೆ ಯಾವ ಮಟ್ಟಿಗೆ higher highest level wrong briefing ಆಗುತ್ತೆ.
Finance department, transport department completely chief ಮಿನಿಸ್ಟರ್ಗೆ mislead ಮಾಡಿದ್ದಾರೆ, ಮಿಸ್ಲೀಡ್ ಮಾಡಿದ್ದಾರೆ.
ಮಿಸ್ಲೀಡ್ ಮಾಡಿ
ಮತ್ತೆ ಫಾರ್ಚುನೇಟ್ಲಿ ಎಲ್ಲ ಹೇಳಿದ ನಂತರ, ಡಾಕ್ಯುಮೆಂಟ್ ತೋರಿಸಿದ ನಂತರ C M realise that he has been misled.
ನಾವು ಜಾರಿ ತಕ್ಷಣ ಅವ್ರು ಕರೆಕ್ಷನ್ ಹಾಕ್ಬೋದಾಗಿತ್ತು. ಅವ್ರು ಯಾರು ಹೇಳಿದ್ರೆ ಅವ್ರು ಸಸ್ಪೆಂಡ್ ಮಾಡಬೇಕಾಯ್ತು ರಾಂಗ್ ಬ್ರೀಫಿಂಗ್ ಮಾಡಿದವ್ರನ್ನ. ನಾನು ತಗೊಂಡು ಕೊಟ್ಟಿದ್ವಿ. ಇನ್ಕ್ರಿಮೆಂಟ್ಸ್ ಡಬಲ್ ಆಗಿದೆ, ನೂರ ನಲ್ವತ್ತಿರೋದು ಇನ್ನೂರ ಎಂಬತ್ತಾಗಿದೆ, ನಾನು ಇನ್ನೂರ ಎಂಬತ್ತಾಗಿದೆ, ಆಲ್ಮೋಸ್ಟ್ ಡಬಲ್. ಒಂದು ಒಂದು ಇಪ್ಪತ್ತರ ಮೇರೆಗೆ ಹೊಸ ವೇತನ ಶ್ರೇಣಿ ಗೌರ್ಮೆಂಟ್ ಆರ್ಡರ್.
ಸರ್, ಈಗ ಒಂದು ಕಡೆ
ನಮ್ಮ ಡಿಮಾಂಡ್ ಏನು? ನಮಗೆ ಸಂಬಳ ಜಾಸ್ತಿ ಬೇಕು ಅಂದರೆ ನಮ್ಮ ಬೆವರಿಗೆ ಜಾಸ್ತಿ ಬೆಲೆ ಕೊಡಬೇಕು. That is very simple. ಕೊಡಲ್ಲ ಅಂತ ಅವ್ರು ಹೇಳಿದರು. ಆದರೆ ನಮ್ಮ ಬೆವರು ಸುರಿಸೋಕೆ ನಿಲ್ಲಿಸ್ತೀವಿ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ವಿ. ಖಾಸಗಿ ಬಸ್ ನಡೆಸಿ ನಡೆಸಲಿ, ನಿಮ್ಮನ್ನೆಲ್ಲ ಫ್ರೀ ಕರ್ಕೊಂಡು ಹೋದ್ರೆ ನಮ್ಗೆ ಭಾಳ ಸಂತೋಷ.
ಬಿ ಎಂ ಟಿ ಸಿ ಮತ್ತು K S R T C bus ಸ್ಟ್ಯಾಂಡ್ಗಳಿಗೆ ಖಾಸಗಿ ಬಸ್ಗಳು ಬಂದ್ರೆ ಲಾಸ್ಟ್ ಟೈಮ್ ನೀವೇ ಹೇಳ್ತಾ ಇದ್ರಿ, ಲಾಸ್ಟ್ ಟೈಮ್ ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ K S R T C B M T C bus ಸ್ಟ್ಯಾಂಡ್ಗೆ ಖಾಸಗಿ ಬಸ್ಗಳನ್ನ ತರಿಸಿದ್ರು, ಆ ಪರಿಸ್ಥಿತಿ ಬೇಕಿತ್ತ ಅಂತ ಸಾಕಷ್ಟು ಬಾರಿ ನೀವೇ ಹೇಳಿದ್ರಿ. ಈ ಬಾರಿ ತರಿಸ್ಬೋದಾ?
ಬರ್ತೀವಿ, ಒಂದು ನಿಮಿಷ.
ಕೇಳಿ.
ಜನ ಯಾರು ಹತ್ಕೊಂಡು ಹೋದ್ರು ಆ ಬಸ್ಗಳಲ್ಲಿ ಖಾಲಿ ಖಾಲಿ ಹೊಡಿತಾ ಇತ್ತು. ಮತ್ತೆ ಆ ಖಾಸಗಿ ಬಸ್ ಮಾಲೀಕರು ನೂರೆಂಟು ಕಂಡೀಷನ್ಗಳು ಹಾಕಿದ್ದಾರೆ. ನಾವು ಅಷ್ಟು ಕಂಡೀಷನ್ ಸರ್ಕಾರಕ್ಕೆ ಹಾಕೇ ಇಲ್ಲ. ನಾವು ಕೇಳ್ತೀವಿ ಸಾವಿರ ಕೋಟಿ ಕೊಡಿ ಸಾಕು ಅಂತ. ರೈಟ್?
ಈಗ ಸಾವಿರದ ಎಂಟುನೂರು ಕೋಟಿ ಬೇಡ, ಸಾವಿರ ಕೋಟಿ ಸಾವಿರ ಕೋಟಿ ಕೊಟ್ರೆ ನೀವು ಓಕೆ ಅಂತೀರಾ ಸರ್? ಸಾವಿರದ ಎಂಟುನೂರು ಕೋಟಿ ಬೇಡ.
ಸಾವಿರದ ಎಂಟುನೂರು ಕೋಟಿ ವೇಜ್ ನೆಗೋಸಿಯೇಷನ್ ಶುರು ಮಾಡ್ತೀವಿ ಅಂತ ಹೇಳಿದ್ರೆ
ಕೋಟಿ ಕೊಡ್ಬೇಕು.
ಸರ್, ಈಗ ಜನಸಾಮಾನ್ಯರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಈಗ ಸರ್ಕಾರ ಖಾಸಗಿ ಬಸ್ಗಳನ್ನ ರೋಡ್ಗಿಳಿಸೋದಕ್ಕೆ ನಿರ್ಧಾರ ಆಗಿದೆ.
ಮುಗೀತು.
ಈಗ ನೌಕರರಿಗೆ ಸಮಸ್ಯೆ ಆಗಿದೆ, ಸೊ ನೌಕರ ಪರವಾಗಿರಿ ಅಂತ ಹೇಳಿ ಖಾಸಗಿ ಬಸ್ ಮಾಲೀಕರಿಗೆ ಏನಾದ್ರೂ ಮನವಿಯನ್ನ ಮಾಡೋದೇನಾದ್ರೂ ಇದೆಯಾ? ಮಾತುಕತೆ ನಡೆಸ್ತೀರಾ ಅಥವಾ ಅಷ್ಟೇ ಇಲ್ಲ?
See, ಒಂದು ಹೇಳ್ತೀವಿ, ನಾವು ಹೇಗಾದ್ರು ಮಾಡಿ ಜನಗಳಿಗೆ ತೊಂದರೆ ಕೊಡಲೇಬೇಕು ಅಂತ ನಾವೇನು ಹೊರಟಿಲ್ಲ. ನಾವು ಸ್ಟ್ರೈಕ್ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗುತ್ತೆ, ಕ್ಷಮೆ ಕೇಳಿದ್ದೀವಿ. ಖಾಸಗಿ ನಡೆಸೋದ್ರೆ ನಡೆಸ್ಕೊಳ್ಳಿ, ನೋಡೋಣ ಎಷ್ಟು ದಿವಸ ನಡೆಸ್ತಾರೆ.
ಖಾಸಗಿ ಬಸ್ಗಳು
ಹಿಂದೆಲ್ಲ ಹಿಂದೆಲ್ಲ ಹದಿನೈದು ದಿವಸ ಸ್ಟ್ರೈಕ್ ಆಗಿದೆ, ಖಾಸಗಿ ಬಸ್ ನಡೆಸಿಕಾಯ್ತು ಅವರು.
ನೋಡಿ, ನೀವು ಖಾಸಗಿ ಬಸ್ ಇದಲ್ಲ, ಖಾಸಗಿ ಬಸ್ನವ್ರಿಗೆ ಸರ್ಕಾರದಲ್ಲಿ ಪ್ರೀತಿ ಏನಿಲ್ಲ. They will extract extract the pound of flesh. ಅವಾಗ ಅವ್ರಿಗೆ ಗೊತ್ತಾಗತ್ತೆ it is better K S R T C demand.
ಎಷ್ಟು ಕಂಡೀಷನ್ ಹಾಕಿದ್ದಾರೆ?
ಈಗ ನಿಮ್ಮ ಹೋರಾಟಕ್ಕೆ ರೀಕೌಂಟರ್ ಕೊಡ್ಲಿಕ್ಕೆ ಈಗ ಖಾಸಗಿ ಬಸ್ಗಳನ್ನ ನಿಲ್ಲಿಸ್ತಾ ಇದೆ.
ಅವ್ರು ಎಷ್ಟು ಟ್ಯಾಕ್ಸ್ ಕನ್ಸೆಷನ್ಸ್ ಕೇಳ್ತಾರೆ ಗೊತ್ತಾ?
ಪ್ರಶ್ನೆ ಮಾಡಿದ್ರಲ್ಲ.
ನಾವು ನಿಮ್ಮ ಜೊತೆ ನಿಂತ್ಕೊಂಡು ಎಷ್ಟು ಟ್ಯಾಕ್ಸ್ ಕನ್ಸೆಷನ್ಸ್ ಕೇಳ್ತಾರೆ?
ಖಾಸಗಿ ಬಸ್ಗಳು ಓಡಿಸಿದ್ರೆ ನಮ್ಗೆ ತೊಂದರೆ ಆಗುತ್ತೆ ಅಂತೇಳಿ ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಖಾಸಗಿ ಬಸ್ಸನ್ನು ಹೇಳಾಗಿ ಓಡಿಸಿದ್ರು, ಎಷ್ಟು ದಿವಸ ಓಡಿಸಿದ್ರು. ನಮ್ಮ ನಮ್ಮ ಈ ಬೇಡಿಕೆಗಳು ತೀರ್ಮಾನ ಆಗೋ ತನಕ ಇರ್ಬೋದು. ನಮ್ಮ ಬಸ್ಗಳು ಒಮ್ಮೆ ಅದು ಇಳಿದಾಗ ಅವ್ರ ಗತಿ ಏನಾಗುತ್ತೆ? ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಜನ ನಮ್ಮ K S R C B M T C ಬಸ್ಗಳನ್ನ ಅವರು ಅದನ್ನು ಅನ್ವಯಿಸ್ತಾರೆ ಹೊರತು ಖಾಸಗಿ ಬಸ್ಗಳು ಓಡಾಡೋದಕ್ಕೆಲ್ಲ ಅವಕಾಶ ಇರೋದೇ ಇಲ್ಲ.
ಸರ್, ಈಗ ಆಲ್ರೆಡಿ ಇ ವಿ ಬಸ್ಗಳಲ್ಲಿ ಡ್ರೈವರ್ಗಳನ್ನ ನೀವು ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟಿರೋದಕ್ಕೆ ಸಾಕಷ್ಟು ಬಾರಿ ಹೋರಾಟವನ್ನ ಮಾಡಿದ್ರಿ. ಇ ವಿ ಬಸ್ಗಳಲ್ಲೂ ಕೂಡ ನಮ್ಮದೇ ಡ್ರೈವರ್ಗಳನ್ನ ಹಾಕಿ ಅಂತ ಹೇಳಿ ಹೋರಾಟ ಮಾಡಿದ್ರಿ. ಈಗ ಇನ್ನಷ್ಟು ಇ ವಿ ಬಸ್ಗಳನ್ನ ರಸ್ತೆಗಿಳಿಸಿ ನಿಮ್ಮ ಡೀಸೆಲ್ ಬಸ್ಗಳನ್ನ ಕ್ರಮೇಣ
ಸೆಟಲ್ಮೆಂಟು ಅದನ್ನ ಜಾರಿ ಮಾಡಲಿಕ್ಕೆ, ಅದನ್ನ ಮಾಡಿಸ್ಕೊಳ್ಳಿಕ್ಕೆ ಸ- ಸಾರಿಗೆ ನಿಗಮಗಳ ನೌಕರರು ಯಾವುದೇ ಇವರ ಅಡ್ಡಿ ಆತಂಕಗಳಿಗೆ ಎದುರದಲ್ಲೇ ನೂರಕ್ಕೆ ನೂರು ಮುಷ್ಕರವನ್ನು ಮಾಡಬೇಕು ಅಂತೇಳಿ ನಾವು ಮತ್ತೊಮ್ಮೆ ಅವರಿಗೆ ವಿನಂತಿ ಮಾಡ್ತೀವಿ.
ನಮ್ಗೆ ಗೊತ್ತಿಲ್ಲ ಆದೇಶ ಯಾರ ಆದೇಶ ಸರ್ವ್ ಮಾಡ್ಬೇಕು, ಸರ್ವ್ ಮಾಡಿ.
ಓಕೆ, ಈಗ ಅಧಿಕೃತವಾಗಿ ಮುಷ್ಕರ ಫಿಕ್ಸ್ ಸರ್.
ಮುಷ್ಕರ ನಡೀತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರ ನಡೆಯುತ್ತೆ.
Yes, sir.
ಮತ್ತೆ ಅದರ ಪೀಠಿಕೆ ಏನ್ ನಮ್ಮ ಹಿರಿಯರು ಹೇಳಿದಾರಲ್ಲ, ಈಗ ನಿನ್ನೆ ಇವತ್ತು ದಿಢೀರ್ ಅಂತ ನಾವೇನ್ ಮಾಡಿ ಕಳೆದ ವರ್ಷ ಕಲಬುರಗಿಲಿ ಒಂದು ಸಮಾವೇಶ ಮಾಡಿದ್ವಿ, ಅರಿಯರ್ಸ್ ಕೊಡಿ ಅಂತ, ಪರಿಷ್ಕರಣೆ ಮಾಡಿ ಅಂತ.
ಹಾ, ಸರ್. ಹಾ.
ಹುಬ್ಬಳ್ಳಿಯಲ್ಲಿ ಒಂದು ಸಮಾವೇಶ ಮಾಡಿದ್ವಿ, ಬೆಂಗಳೂರಲ್ಲಿ ಎರಡು ಸಮಾವೇಶ ಮಾಡಿದ್ವಿ. ಮತ್ತೆ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು ಮುಷ್ಕ ಉಪವಾಸ ಸತ್ಯಾಗ್ರಹ ಆಯ್ತು. ಎಲ್ಲ ಆದ ನಂತರ ಇದೇನ್ ದಿಢೀರ್ ಅಂತ ನಾವೇನು ಬೆಳಗಾಮಲ್ಲಿ ಕೂಡ ಆಯ್ತು.
ಬೆಳಗಾಂ ಚಲೋ, ಬೆಳಗಾಂ
ಮತ್ತೆ ನಾವು ಹಿಂದೆ
ಪರ್ಮನೆಂಟ್ ಆಗಿ ಗುಲಾಮರಾಗಿರ್ತೀನೋ ಇಲ್ಲ ಎದ್ದು ಹೋರಾಟ ಮಾಡ್ತೀವಿ, ಎನ್ನು ಒಂದೇ ಚಾಯ್ಸ್.